ಸರ್, ಈ ಮಹಿಳಾ ಡೈರಿಗಳು ಏನು ಇತ್ತೀಚೆಗೆ ಏನು ಆದ್ಯತೆ ಕೊಟ್ಟಂಗೆ ಕಾಣಲಿಲ್ಲ. ಭಾಳ ಮುಂಚೆ ಎಲ್ಲ ಅತಿ ಹೆಚ್ಚು ಮಹಿಳಾ ಡೈರಿಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀರಿ, ಒಳ್ಳೆ result ಇದೆ.
ಈಗ NLM ಯೋಜನೆ ಅಂತ ಇದೆಯಲ್ಲ, NLRP ಅಂತ ನಮ್ಮಲ್ಲಿ ಈಗ 12 ಕೋಟಿ ರೂಪಾಯಿ ರಿಲೀಸ್ ಆಗಿದೆ ನಮಗೆ. ಅದು ವಿಶೇಷವಾಗಿ ಮಹಿಳಾ ಸಂಘಗಳಿಗೆ ಪ್ರಿಫರೆನ್ಸ್ ಕೊಟ್ಟು ಮಾಡ್ತಿರೋದು. ಮತ್ತು ಮಹಿಳಾ ಉತ್ಪಾದಕರಿಗೆ ಒಂದು ಯೂನಿಟ್ಗೆ 45,000 ರೂಪಾಯಿಯನ್ನು ಕೊಟ್ಟು ನಾವು ಒಂದು ಕ್ಯಾಟಲನ್ನು ಕೊಡಿಸ್ಕೊಡ್ತೀವಿ. ಅಂದರೆ ಅದರಲ್ಲಿ ಸೊಸೈಟಿನಲ್ಲಿ ಒಂದು 5-6 ಟಾರ್ಗೆಟ್ ಕೊಡ್ತೀವಿ ನಾವು. ಆ ಮಹಿಳೆಯರಿಗೆ ನಾವು 45,000 ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅವರು ಸ್ವಲ್ಪ ಪೂಲ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಅದು ರೊಟೇಟಿಂಗ್ ಮನಿ. ರೊಟೇಟಿಂಗ್ ಮನಿ ಹೆಂಗೆ ಅಂದರೆ 45,000 ಒಂದು ಸರಿ ಮಹಿಳೆ ಕಟ್ಟಿದ ತಕ್ಷಣ ತಿಂಗಳ ತಿಂಗಳ ಮತ್ತೆ 45,000 ಇನ್ನೊಬ್ರು ಪಾಸ್ ಆನ್ ಆಗುತ್ತೆ, ಇನ್ನೊಬ್ರು ಪಾಸ್ ಆನ್. ಹಂಗೆ ಆ ಮನಿ ಏನಾಗುತ್ತೆ, it keep circulating. ಒಂದೇ ಸರಿ ಒಂದು ಸರಿ ನಾವು ಕ್ಯಾಪಿಟಲ್ನ ಇನ್ಫ್ಯೂಷನ್ ಮಾಡಿದ್ರೆ ಇನ್ಫ್ಯೂಷನ್ ಆಗಿರೋ ಮನಿ ಹಂಗೆ ರೊಟೇಟ್ ಆಗ್ತಾ ಇರುತ್ತೆ. ಆಮೇಲೆ ಮಹಿಳಾ ಸಂಘಗಳ ಸ್ಥಾಪನೆ ಮಾಡಲಿಕ್ಕೂ ಕೂಡ ನಮಗೆ ಟ್ರೈನಿಂಗ್ ಇರ್ಬೋದು, ಮತ್ತು ಅವ್ರಿಗೆ ಕಾಂಟ್ರಿಬ್ಯೂಷನ್ ಇರ್ಬೋದು. ನಮ್ಮದು ಕಹಮಾ ಸಂಜೀವಿನಿ ಯೋಜನೆ ಇದೆ. ಆಮೇಲೆ ರಾಜ್ಯ ಸರ್ಕಾರದ್ದು NRLP program ಇದೆ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಪ್ರೋಗ್ರಾಮ್. ಅದರಲ್ಲೂ ಕೂಡ ಅವಕಾಶ ಇದೆ. ಎರಡರಲ್ಲೂ ಕೂಡ ನಮಗೆ ಮಹಿಳಾ ಸಂಘಗಳು ಉತ್ತೇಜನ ಕೊಡ್ತಾ ಇದ್ದೀವಿ. ಸಂಘಗಳ ಸ್ಥಾಪನೆಗೆ ನಾವು ಹೇಳಿದ ಕಳೆದ ಸಾರಿ ಡಿಸ್ಕಸ್ ಮಾಡ್ದಂಗೆ ಎಲೆಕ್ಷನ್ಸ್ ಅದು ಇದು ಬಂದಿದ್ದಕ್ಕೋಸ್ಕರ ನಮಗೆ ತೊಡಕಾಗಿದೆ.
ಇಲ್ಲ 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 ಸರ್, ತಮಗೆ ಮಾಹಿತಿ ತಪ್ಪಿರ್ಬೋದು. ಮಹಿಳಾ ಇದು ಮಾತ್ರ ಈ 5 ವರ್ಷದಲ್ಲಿ ನಾವು ಅತಿ ಹೆಚ್ಚು ಸಂಘಗಳಾಗ್ತಿರೋದು ಎಲ್ಲ ಯೂನಿಯನ್ಗಳಲ್ಲಿ ಮಹಿಳಾ ಸಂಘನೇ ಆಗ್ತಿರೋದು.
ಹ್ಞೂ
ಜನರಲ್ ಮಾಡ್ತಾ ಇಲ್ಲ, ನಾವು ಮಹಿಳಾ ಸಂಘನೇ ಮಾಡ್ತಿರೋದು ಸರ್.
ಎಷ್ಟಿದೆ?
ಎಲ್ಲ ಯೂನಿಯನ್ಗಳಲ್ಲಿ ಅಂಕಿಅಂಶ ನನ್ನ ಹತ್ರ ಇಲ್ಲ, ನಾನು ಬೇಕಾದರೆ ಕೊಡ್ತೀನಿ.
ಇದೆ ಸರ್, ಇದೆ ಸರ್, ಇದೆ ಸರ್, ಇದೆ ಸರ್, ಇದೆ
ಅತಿ ಹೆಚ್ಚು ಮಾಡ್ತಿರೋದು ನಮ್ಮ ಮಹಿಳಾ ಸಂಘ. ಅದಕ್ಕೆ ನಮಗೆ ಯಾವುದೇ ಹಣಕಾಸಿನ ತೊಂದರೆ ಇಲ್ಲ. ಈಗ MD ಹೇಳ್ದಂಗೆ ನಮಗೆ KMF ಇಂದನೂ ನಾವು ಈ ಕ್ಷೀರ ಸಂಜೀವಿನಿ ಯೋಜನೆ ಅಡಿಯಲ್ಲಿ ನಮಗೆ ಹಣಕಾಸು ಕೊಡ್ತೀವಿ. ನಮ್ಮ ಯೂನಿಯನಲ್ಲಿ ಕೂಡ ಇದೆ, ಕೆಲವು NDDBಯಿಂದ ಕೂಡ ಕೊಡ್ತಾರೆ. ನಾವು ಈಗ ಎಲ್ಲ ಯೂನಿಯನ್ಗಳಲ್ಲಿ ನನ್ನ ಹತ್ರ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಮಹಿಳಾ ಸಂಘಗಳೇ ನಾವು ಹೆಚ್ಚು ಮಾಡ್ತಿರೋದು.
ಇದೆ ಸರ್. ಒಟ್ಟು 4400 ಇದೆ ಸರ್.
ಈ 3-4 ವರ್ಷದಲ್ಲಿ ಮಹಿಳಾ ಸಂಘಗಳೇ ಮಾಡಿರೋದು.
ಎಷ್ಟಿದೆ?
ಒಟ್ಟು 15,748 ಸಂಘಗಳಲ್ಲಿ
ಸಂಘಗಳಲ್ಲಿ ಮಹಿಳಾ ಸಂಘಗಳೇ 4400 ಸಂಘಗಳು, ಇದೊಂದು 3000, 7667, 7667,
ಇದು ಪ್ಲಸ್ ಇದೂ ಸರ್ 7,000 ಆಯಿತು. 67 ಸಂಘಗಳು ಮಹಿಳಾ ಸಂಘಗಳಿದೆ.
ನಿಯರ್ 8000 ಸಂಘಗಳು ಇರೋದು. 8000 ಸಂಘಗಳು ಮಹಿಳಾ ಸಂಘಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಿರೋದು.
ಫಸ್ಟ್ ಪ್ರಿಫರೆನ್ಸ್
ಆಮೇಲೆ ಈಗ ಜನರಲ್ ಸಂಘ ಪ್ರಿಫರೆನ್ಸ್ ಪ್ರಶ್ನೆ ಇಲ್ಲ ಇಲ್ಲಿ. ನಾವು ಜನರಲ್ ಸಂಘ ಮಾಡ್ತಾನೆ ಇಲ್ಲ, ನಾವು ಮಹಿಳಾ ಸಂಘಕ್ಕೆ ಮಾಡ್ತಿರೋದು. ಯಾಕಂದರೆ ಅದಕ್ಕೆ ಹಣ ಪ್ರತಿ ಸಂಘಕ್ಕೆ 2 ಲಕ್ಷ ರೂಪಾಯಿ ಹಣ ಇದೆ ಸರ್. ಅದಕ್ಕೆ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ.
ಇದೆ, ನಾವು ಕೊಡ್ತೀವಿ ಸರ್. ಕಾಮ ಸಂಜೀವಿನಿ ಯೋಜನೆ,
ಸೊ ಹಾಗಾಗಿ ಮಹಿಳಾ ಸಂಘನೇ ಜಾಸ್ತಿ ಮಾಡ್ತಿರೋದು ನಾವು 15 ಯೂನಿಯನ್ಗಳಲ್ಲಿ.
ಈಗ ಹೊಸ ಪ್ರಾಡಕ್ಟ್ ತರೋದೇನೋ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಸರ್, ಸಾಕಷ್ಟು ಪ್ರಾಡಕ್ಟ್ಗಳು ಹೊಸ ತರ್ತಾ ಇದ್ದೀವಿ.
ಎಲ್ಲ ಐಸ್ ಕ್ರೀಮಲ್ಲಿ ತಂದಿದ್ದೀರಿ ಮತ್ತು ಇದ್ರಲ್ಲಿ ತಂದಿದ್ದೀರಿ, ಬೇರೆ ಬೇರೆ.
ಈಗ ಯಾವ್ದು ನೆಕ್ಸ್ಟ್ ಯಾವುದು?
ಈಗ
ಸ್ವೀಟ್ ಯಾವ್ದಾದ್ರು ಬರ್ತಿದ್ಯಾ ಹೇಗೆ?
ಸ್ವೀಟು ಕೆಲವು ಸಲಹೆ ಕೊಟ್ಟಿದ್ದಾರೆ. ಅದು ಒಂದು ನವಂಬರ್ 1ನೇ ತಾರೀಕಿಗೆ ಅದು ಕರ್ನಾಟಕದ ಕೇಸ್, ಕರ್ನಾಟಕ ಬಾವುಟ, ಕರ್ನಾಟಕ ಪಾಕ್ ಅಂತ ಮಾಡ್ರಿ ಅಂತೇಳಿ ನಮ್ಮ ಕೋಆಪರೇಟಿವ್ ಮಿನಿಸ್ಟ್ರು ಮತ್ತು ನಮ್ಮ ವೆಟರ್ನರಿ ಮಿನಿಸ್ಟ್ರು ಅವರು ಕೆಲವು ಸಲಹೆ ಕೊಟ್ಟಿದ್ದಾರೆ.
ಕರ್ನಾಟಕ ಪಾಕ್ ಅಂತ ಸರ್.
ಅದನ್ನು ತರಬೇಕಂತ ಮಾಡಿದ್ದೀವಿ. ಮತ್ತು ಈಗ
ಏನ್ ಸರ್ ಕಾಂಬಿನೇಷನ್?
ಸುವರ್ಣ ಕರ್ನಾಟಕ ಅದಕ್ಕೋಸ್ಕರ ಅಂತ ಹಿಂಗೆ
ಹೇಗಿರುತ್ತೆ ಸರ್ ಅದು?
ಏನ್ ಕಾಂಬಿನೇಷನ್ ಸರ್ ಅದು?
ಹೇಗಿರುತ್ತೆ ಕರ್ನಾಟಕ ಪಕ್ ಅಂದ್ರೆ?
ಅದು ಆಮೇಲೆ ನೀವು ತಿಂದ ಮೇಲೆ ಹೇಳಬೇಕು.
ಮೈಸೂರು ಪಾಕ್ ಥರ ಕರ್ನಾಟಕ ಪಾಕ್.
ಕರ್ನಾಟಕ ಪಾಕ್ ಅಂತ.
ಕರ್ನಾಟಕ ಪಾಕು ನೋಡೋಣ, ಅದು ಬೆಲ್ಲಿಂದ ಮಾಡೋದಾ ಎದರಿಂದ ಮಾಡೋದಾ ಅಂತ ಇನ್ನು ಯೋಚನೆ ಮಾಡ್ತಾಯಿದ್ದೀವಿ. ಅದು ಮತ್ತು ಬೇರೆ ಎಲ್ಲ ಹೊಸ ಹೊಸ ಪ್ರಾಡಕ್ಟ್ಗಳೆಲ್ಲ ಬರ್ತಾಯಿದೆ ಸರ್. ನಾವು ಮೊನ್ನೆ ಎನರ್ಜಿ ಡ್ರಿಂಕ್ ಒಂದು ಲಾಂಚ್
ಈಗ energy drink sir,
ಸದ್ಯ ಈಗ ತಕ್ಷಣಕ್ಕೆ ಯಾವ್ದಾದ್ರು ಬರೋದಿದೆಯಾ ಸರ್ ಹೊಸದು?
ಮಾಡಿದ್ವಿ,
energy drink launch ಮಾಡ್ತಾಯಿದ್ದೀವಿ.
ಎನರ್ಜಿ ಡ್ರಿಂಕ್ ಲಾಂಚ್ ಮಾಡ್ತಾಯಿದ್ದೀವಿ, ದೋಸಾ ಬ್ಯಾಟರ್ ಲಾಂಚ್ ಮಾಡ್ತಾಯಿದ್ದೀವಿ.
ದೋಸಾ ಬ್ಯಾಟರ್ ಲಾಂಚ್ ಮಾಡಿದ್ವಿ.
ಏನು ಸರ್ ಅದು ದೋಸೆ?
ದೋಸೆ ಬ್ಯಾಟರ್ ಅಂದರೆ ದೋಸೆ ಹಿಟ್ಟನ್ನು ನಾವು ರೆಗ್ಯುಲರ್ ಏನಾಗುತ್ತೆ ನಮ್ಮ ಅಂಗಡಿಗಳಲ್ಲೇ ಬೇರೆ ಬ್ರ್ಯಾಂಡ್ ಹಿಟ್ಟು ಮಾರಾಟ ಮಾಡ್ತಾರೆ. Because ಗ್ರಾಹಕರು ಬರೋವಂಥವ್ರು ಏನು ಮಾಡ್ತಾರೆ, ಬಂದಾಗ ಒಂದು ಬ್ರೆಡ್ಡು, ಒಂದು ಬನ್ನು, ಒಂದು ಸ್ವಲ್ಪ ದೋಸೆ ಹಿಟ್ಟು ಈ ಥರ ಎಲ್ಲ ಬಾಸ್ಕೆಟ್ ಆಫ್ ಪ್ರಾಡಕ್ಟ್ಸ್ನ ತೊಗೊಂಡೋಗ್ತಾರೆ. ಬರೀ ಹಾಲು ಮೊಸರು ಅಷ್ಟೇ ತಗೊಳ್ಳೋದಿಲ್ಲ. ಹಾಗಾಗಿ ನಮ್ಮ ಒಂದು ಪಾರ್ಲರ್ಸಲ್ಲಿ ಕೂಡ ದೋಸೆ ಹಿಟ್ಟು ಸಿಗಬೇಕಂತ ನಾವು ಪ್ಲ್ಯಾನ್ ಮಾಡಿ ಈಗ ದೋಸೆ ಹಿಟ್ಟಂದರೆ ಇದು ನಾರ್ಮಲ್ ಮಾಡೋವಂಥ ದೋಸೆ ಹಿಟ್ಟಲ್ಲ. ನಾರ್ಮಲ್ ಏನಾಗುತ್ತೆ, ಬೇರೆಯವರೆಲ್ಲ ಉದ್ದಿನಬೇಳೆ ಅಕ್ಕಿ ಹಾಕಿ ದೋಸೆ ಹಿಟ್ಟು ಮಾಡ್ತಾರೆ. ಆದರೆ ನಾವು ಡೈರಿ ಆಗಿ ನಮಗೆ ರೆಸ್ಪಾನ್ಸಿಬಿಲಿಟಿ ಇದೆ, ಡೈರಿನ ಪ್ರಮೋಟ್ ಮಾಡಬೇಕಂತ. ಅದಕ್ಕೆ ಏನು ಮಾಡಿದ್ವಿ ನಾವು, ವೇ ಪೌಡರ್ನ ಯೂಸ್ ಮಾಡ್ತಾಯಿದ್ವಿ. ನಮ್ಮದು ಪನ್ನೀರ್ ಮಾಡಿದ ಮೇಲೆ ವೇ ಬರುತ್ತೆ, ವೇ ಪೌಡರನ್ನು ಯೂಸ್ ಮಾಡಿ ಪ್ರೋಟೀನ್ ಎನ್ರಿಚ್ಮೆಂಟ್ ಮಾಡಿ ನಾವು ದೋಸೆ ಬ್ಯಾಟರ್ನ ಮಾಡ್ತಾಯಿದ್ವಿ.
ಭಾಳ ಒಳ್ಳೆ ಟೇಸ್ಟ್ ಇದೆ, ಭಾಳ ತುಂಬ ಟೇಸ್ಟ್ ಇದೆ.
ತುಂಬ ಟೇಸ್ಟ್ ಇದೆ. ನಾವು ಟ್ರಯಲ್ ಮಾಡಿದ್ದೀವಿ, ಮಲ್ಟಿಪಲ್ ಟ್ರಯಲ್ಸ್ ಈಗಾಗಲೇ ತೆಗೆದುಕೊಂಡಿದ್ದೀವಿ. ಟೆಂಡರ್ ಕೂಡ ಫೈನಲೈಸ್ ಆಗಿದೆ. ಪ್ಯಾಕ್ಮೆಂಟ್ ಹೌದು ಸರ್, ನಾವೇ ಟೇಸ್ಟ್ ಮಾಡಿ
ಸ್ವತಃ ನಾವೇ 2 ಸತಿ ನಾವೆಲ್ಲ ಟೇಸ್ಟ್ ಮಾಡಿದ್ದೀವಿ.
ಏನು ಹೆಸರು ಸರ್ ಅದಕ್ಕೆ? ಹೆಸರೇನಾದ್ರು?
ನಂದಿನಿ ದೋಸೆ ಬ್ಯಾಟರ್ ಅಷ್ಟೇ.
ನಂದಿನಿ ದೋಸಾ ಬ್ಯಾಟರ್,
ನಂದಿನಿ ದೋಸೆ ಬರುತ್ತೆ ಅಂತ ಬರೀಬೋದು ಅದೇ.
ದೋಸೆ ಬ್ಯಾಟರ್ ಬರ್ತದೆ, ಶಾರ್ಟ್ಲಿ ಬರುತ್ತೆ.
ಹೌದು ಹೌದು ಹೌದು, ನಂದಿನಿ ದೋಸಾ ಬ್ಯಾಟರ್ ಅಂತ ಬರಿಬೋದು.
ಟೆಂಡರ್ ಕೂಡ ಆಲ್ರೆಡಿ ಫೈನಲೈಸ್ ಆಗಿದೆ. ಈಗ ಪ್ಯಾಕ್ಮೆಂಟ್ ಡಿಸೈನ್ ಫೈನಲೈಸ್ ಆಗಿದ ತಕ್ಷಣ we will launch very soon, very soon.
ಟೆಂಡರ್ ಕೂಡ ಆಲ್ರೆಡಿ ಫೈನಲ್ ಆಗಿದೆ.
ಈ ಶುಗರ್ ಫ್ರೀ ಐಟಮ್ಸ್ ಏನಾದರೂ ಇಂಟ್ರೊಡ್ಯೂಸ್ ಮಾಡಿ.
ಹಿಂದೆ ಮಾಡಿದ್ವಿ, ಬಟ್ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ. ಅದು ತುಂಬ ಜನ ಅದನ್ನು ತೆಗೆದುಕೊಳ್ಳಿಲ್ಲ.
ಅಭಿವೃದ್ಧಿ ನೀನೇ ಮಾಡಬೇಕು.
ಎಲ್ಲ ಮಾಡೋಣ, ಒಂದು ಬೇಕಾದರೆ ಒಂದು ಮಾಡ್ತೀವಿ.
ಇಲ್ಲ ಸರ್, ಹಿಂದೆ ಮಾಡಿ ಸ್ಟಾಪ್ ಆಯಿತು ಸರ್ ಅದು.
ಇವ್ರನ್ನೇ ಬ್ರ್ಯಾಂಡ್ ಅಂಬಾಸಿಡರ್.
ಅಂದರೆ ಅಷ್ಟು ಬೇಡಿಕೆ ಬರಲಿಲ್ಲ ನಮಗೆ.
ಬೇಡಿಕೆ ಬರಲಿಲ್ಲ, ಸೇಲ್ಸ್ ಕೂಡ ಆಗಿಲ್ಲ.
ಅಂದರೆ ನಮ್ದೇನಂದರೆ ಗ್ರಾಹಕರು ಇರತಕ್ಕಂಥವ್ರು ಮಿಡಲ್ ಕ್ಲಾಸು ಮತ್ತು ಲೋವರ್ ಮಿಡಲ್ ಕ್ಲಾಸು, ಸ್ವಲ್ಪ ಭಾಗ ಅಪ್ಪರ್ ಮಿಡಲ್ ಕ್ಲಾಸು.
ಹೌದು.
ಅಂದರೆ ತುಂಬಾ ಹೈ ಸೊಸೈಟೀಸು ಮತ್ತು ಹಣ ಉಳ್ಳವಂಥವ್ರಲ್ಲ. ಈಗ ನೀವು ಹೇಳಿದ ಶುಗರ್ ಫ್ರೀ ಬೇಕಾಗಿರೋದು ಆ ಸೆಗ್ಮೆಂಟ್ಗೆ. ಮಿಡಲ್ ಸೆಗ್ಮೆಂಟ್ ಅವ್ರಿಗೆಲ್ಲ ಶುಗರ್ ಇದ್ರೂ ನಡೆಯುತ್ತೆ,
ಶುಗರ್ ಇದ್ದರೂ ತಿಂದುಬಿಡ್ತಾರೆ. ಸಾಯಂಕಾಲ ಇನ್ನೊಂದು 15 ನಿಮಿಷ ವಾಕಿಂಗ್ ಮಾಡೋಣಪ್ಪ ಜಾಸ್ತಿ, ಹೆಂಗೋ ಟ್ಯಾಬ್ಲೆಟ್ ತೊಗೊಳ್ತೀವಿ ರಾತ್ರಿ ಊಟ ಆದಮೇಲೆ.
ತಿನ್ಬಿಡ್ತಾರೆ, ವಾಕಿಂಗ್ ಮಾಡೋಣ ಅಂತ. ಸೊ ಆ ಸೆಗ್ಮೆಂಟ್ ಪಾಪ್ಯುಲೇಷನ್ ಇರೋದ್ರಿಂದ ನಮಗೆ ಶುಗರ್ ಫ್ರೀ ವರ್ಕ್ ಆಗಲ್ಲ.